Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಈ ಎರಡು ಸಾಲುಗಳು. ಕಷ್ಟದಲ್ಲಿ ಬಿದ್ದು ನೋಡು, ಬದುಕುವ ದಾರಿ ಕಲಿಯುತ್ತೀಯ. ಪ್ರೀತಿಯಲ್ಲಿ ಬಿದ್ದು ನೋಡು, ನಿನ್ನನ್ನೇ ನೀ ಮರೆಯುವುದನ್ನು ಕಲಿಯುತ್ತೀಯ. ವಿದ್ಯೆಯಲ್ಲಿ ಬಿದ್ದು ನೋಡು, ನಿನ್ನನ್ನು ನೀ ಗೆಲ್ಲುವುದನ್ನು ನೋಡುತ್ತೀಯ. ಶ್ರೀಮಂತಿಕೆಯಲ್ಲಿ ಬಿದ್ದು ನೋಡು, ಆಕಾಶ ನೋಡುವುದನ್ನೇ ಕಲಿಯುತ್ತೀಯ. ಅನಾರೋಗ್ಯದಲ್ಲಿ ಬಿದ್ದು ನೋಡು, ಜೀವನ ನಶ್ವರ ಎಂಬುದನ್ನು ಕಲಿಯುತ್ತೀಯ. ಇಷ್ಟೇ ಜೀವನ. ಈ ಎರಡು ಸಾಲುಗಳೊಂದಿಗೆ ಈ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಈಶಾಗೆ ಹೋಗಿರುವಂತಹ ವಿಡಿಯೋನ ಎಲ್ಲ ಅಪ್ಲೋಡ್ ಮಾಡಿದ್ದೆ. ಈಶಾಯಿಂದ ನಾನು ಮತ್ತೆ ಕೋಲಾರ್ಗೆ ರಿಟರ್ನ್ ಆಗೋ ಸಮಯದಲ್ಲಿ ನಮ್ಮ ರಿಲೇಷನ್ಸ್ ಒಬ್ಬರು ಮನೆಗೆ ಹೋಗಿದ್ದೆ. ಅಲ್ಲಿ ಅವರು ಬಂದು ಅಲ್ಲಿರುವಂತಹ ಇಬ್ಬರು ಹುಡುಗರು ಬಂದು ನನ್ನ ಸ್ಟೂಡೆಂಟ್ಸು. ಅದ್ರ ಜೊತೆಯಲ್ಲಿ ಅವ್ರ ಮನೆಯಲ್ಲಿರೋ ಅವ್ರ ತಾತ ಇದ್ದಾರಲ್ವ, ಅವರು ನಮ್ಮಮ್ಮಗೆ ಮಾವ ಆಗಬೇಕು, ರಿಲೇಟಿವು, ಜೊತೆನಲ್ಲಿ ನನ್ನ ಸ್ಟೂಡೆಂಟು. ಸೊ ಅವ್ರ ಮನೆಗೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ 1 ಇಯರ್ ಬ್ಯಾಕ್ ಬಂದಿದ್ದೆ. ಒಂದು ಸ್ವಲ್ಪ ಆ ಕಡೆ ಸಂದಿನ ಈ ಕಡೆ ಸಂದಿನ ಅಂತ ಕನ್ಫ್ಯೂಸ್ ಆಗ್ತಿತ್ತು. ಸೊ ಹಂಗೋ ಹಿಂಗೋ ಮನೆ ಸಿಕ್ತು. ಮನೆ ಮುಂದೆ ಬಂದಿಳಿದ್ರಿ. ನಾವು ಬರೋಷ್ಟೊಡನೆ ನೈಟು 9:30 10 ಓ ಕ್ಲಾಕ್ ಮೇಲೇ ಆಗಿಬಿಟ್ಟಿತ್ತು. ಯಾಕಂದರೆ ನಾವು ಈಶಾ ಬಿಟ್ಟಿದ್ದೆ 8 ಗಂಟೆಗೆ. ಈಶಾ ಮುಗಿಸ್ಕೊಂಡು ಕಂಪ್ಲೀಟಾಗಿ ಇವ್ರ ಮನೆಗೆ ಬರೋಷ್ಟೊಡೆ ಆಲ್ಮೋಸ್ಟ್ 9:45 10 ಓ ಕ್ಲಾಕ್ ಅಂತೂ ಆಗಿತ್ತು ಟೈಮು.
ಓಹೋ,
ಅವತ್ತ
ಓ ಏನು ಫುಲ್ಲು ಎಷ್ಟಿದೆ ಯಶವಂತ್? ನೋಡ್ದು, ಅವಳು ನನ್ನ ಕುಂಬಿಸಾಕುತ್ತೆ, ಅವಳು ನಾನು ಮೇಯ್ಸೋದಲ್ಲ. ಮೊನ್ನೆ ಇರ್ಲಿಲ್ಲ ಅಲ್ಲರು, ಮೊನ್ನೆ ಇರ್ಲಿಲ್ಲ ಅಲ್ವಾ?
ಮೊನ್ನೆ ಅಷ್ಟು ಮಾತ್ರ ಇದ್ದಿದ್ದು, ಈಗ ಹೊಸ್ದಾಗಿ ಮಾಡ್ತೀನಿ.
ಹಾಂ, ಏ ಹೆಂಗೋ ಬರ್ದ ಎಕ್ಸಾಮು?
ಚೆನ್ನಾಗಿ ಬರ್ದಿದ್ದೀನಿ.
ಚೆನ್ನಾಗಿ ಬರ್ದಾ? ಇಬ್ರು ನನ್ನ ಸ್ಟೂಡೆಂಟ್ಸ್ ರಮ್ಯಾ, ದೊಡ್ಡವನು ಚಿಕ್ಕವನು.
ರಿಸಲ್ಟ್ ಕೂಡ ಬಂದ್ಬಿಡ್ತಲ್ಲ, ರಿಸಲ್ಟ್ ಕೂಡ ಬಂದ್ಬಿಡ್ತಲ್ಲ.
ಹೆಂಗ್ ಎಷ್ಟು ಬಂತು ಕನ್ನಡ?
400.
ಓಯ್, ನಿನ್ನ ನೋಡಿದ್ರೆ ನಮ್ಮಮ್ಮ ಎಗುರ್ತಾಳೆ. ಇದು ಅಲ್ಲಿ ಒಂದಿತ್ತಪ್ಪ ಪಪ್ಪಿ, ಅದಕ್ಕೆ ಏನದು ಕಣ್ಣಿಲ್ಲ, ಒಂದೇ ಒಂದು ಕಣ್ಣಿತ್ತು.
ಇವಕ್ಕೆ ಅದೇ ಪ್ರಾಬ್ಲಮ್.
I ಏ ನೀನು ಮುಟ್ಬೇಡ, ನೀನು ಹೋಗು ಅಪ್ಪ, ಆಮೇಲೆ ನೀನು ಯಾಕೆ ಸುಮ್ಮನೆ ಅದಕ್ಕೆ ಕುಯ್ಕ್ ಅನ್ನತ್ತೆ.
ನಮ್ಮ ಅಣ್ಣ ಒಬ್ಬನೇ ಕಚ್ಚಾಕೋದು.
ಓಯ್ ಪಿಂಕಿ, ಏ ಎಲ್ಲೋ ನಿನ್ನ ಫೇಸೇ ಕಾಣಿಸ್ತಿಲ್ಲ. ಕಣ್ಣೆಲ್ಲಿದೆ, ಮೂಗೆಲ್ಲಿದೆ, ಬಾಯಿ ಎಲ್ಲಿದೆ? ಓ, ಫೋನ್ನ ನೋಡ್ತಾ ಇದೆಯಾ ನೀನೇ ಅದು.
ಎಷ್ಟೇ ಲೇಟಾಗಿ ಹೋಗಿದ್ರು ಸಹ ನಮಗೋಸ್ಕರ ವೆಯ್ಟ್ ಮಾಡಿದರು. ತುಂಬ ಚೆನ್ನಾಗಿ ಅಡುಗೆಗಳೆಲ್ಲ ಮಾಡಿದರು ಅಕ್ಕ. ಊಟ ಎಲ್ಲ ನಾವು ಮಾಡಿಕೊಂಡು ಲಾಸ್ಟಲ್ಲಿ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಅವ್ರ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ, ಅಮ್ಮನೂ ಬಂದಿದ್ರಲ್ವ, ಸೊ ಅಮ್ಮಗೂ ಅವ್ರ ರಿಲೇಟಿವ್ ಆಗಿದ್ದರಿಂದ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಅಲ್ಲಿ ಇನ್ನೇನು ಟೈಮ್ ಆಯಿತು ಅಂತ ರಿಟರ್ನ್ ಆದ್ವಿ.
ಅಣ್ಣ ಬರ್ತೀವಿ. ಓಯ್ ಪಪ್ಪಿ, ಬಾಯ್.
ಸೀತಾನೇ.
ಸೀತಾ ಆದರೆ ನಾನು ಪಪ್ಪಿ ಅಂತಲೇ ಕರೆಯೋದು. ನಮ್ಮ ಪಪ್ಪಿನೇ ಎಲ್ರಿಗೂ ಹೆಸ್ರಿಗೆ ಕರ್ಕೋದು. ನೋಡ್ದಾ? ಬಾಯ್. ನೋಡೋದು ಎಷ್ಟು ಚೆನ್ನಾಗಿ ಕಳಿಸ್ಕೊಡ್ತಾ ಇದೆ. ಬಾಯ್ ಪಪ್ಪಿ. ಓಯ್ ಪಪ್ಪಿ, ಬಾಯ್.
ಚೆನ್ನಾಗ್ಲವೆ ಇಲ್ಲಿ.
ಅಪ್ಪ ಬರೋಣ.
ಬರ್ರಿ.
ಕಾರಲ್ಲಿ ನಿದ್ದೆ ಮಾಡ್ತಾ ಇದ್ದೀರಾ? ಫಿಲಮ್ ನೋಡ್ತಾ ಇದ್ದಾರೆ. ಮಲಗ್ಬಿಟ್ಟಿದ್ರಾ? ಹೋಗ್ಲಿ ಬಿಡು.
ಅವಾಗ ಬಂದು ಮಾತಾಡ್ತಿದ್ವಿ.
ಹಾಂ, ಓಕೆ ಓಕೆ, ಆಯ್ತು ಬಿಡು, ಹೊರ್ಟ್ ಬರ್ತೀವಿ. ಬರ್ತೀಯ ನೀನು ಅಮ್ಮು? ಬರ್ತೀಯ ನೀನು ನಮ್ಮ ಜೊತೆ? ಹ್ಞೂ.
ಅದಕ್ಕೆ ಚೆನ್ನಾಗಿ ರೂಢಿ ಮಾಡಕು.
ಕೊಡ ಇಲ್ಲಿ. ಹಾಂ.
ಚೆನ್ನಾಗಿ ರೂಢಿ ಮಾಡಕ.
ಹಾಂ, ಬಾಯ್ ಬಾ.
ಕಾರ್ಗಳು ಗಾಡಿಗಳು.
ನೋಡಿ ಎಷ್ಟು ಜನ ಬಂದು ಕಾರಲ್ಲಿ ಕೂತೈತೆ.
ಎಕ್ಕಿ ಕೂತ್ಕೊಂತ.
ಹೋಗೋಣ ನಮ್ಮನೆಗೆ. ಕೋಲಾರ್ಗೆ ಬರ್ತೀಯಾ? ಆ ಇದು ನೀನು ನನ್ನ ನ್ಯೂ ಸ್ಟೂಡೆಂಟು.
ಇದ್ರೆ ಬಂದು.
ಸರಿ ಬಿಡು, ಕ್ಲಾಸ್ ಮಾಡ್ತೀನಿ ನಾಳೆಯಿಂದ ಆನ್ಲೈನ್ ಕ್ಲಾಸ್, ಸರಿನಾ? ಹೋಗು, ನೆಕ್ಸ್ಟ್ ಟೈಮ್ ಬರ್ತೀನಿ. ಓಹೋ ಹೋ ಹೋ, ಬಾಯ್ ಪೂ. ನೋಡಪ್ಪ, ಎಲ್ರಿಗಿಂತ ಅದೇ ನಾನು ಹಚ್ಕೊಂಡ್ಬಿಟ್ಟಿದೆ. ಬಾಯ್ ಪಾ.
ಓ, ನಾನಂತೂ ಆ ಪಪ್ಪಿನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೆ. ಮತ್ತು ಅಲ್ಲೆಲ್ಲ ಮಾತಾಡಿಕೊಂಡು ನಾವು ಬಿಟ್ಟ ಮೇಲೆ ಅಂತೂ ಬಿಡೋ ಟೈಮಲ್ಲಿ ಪಪ್ಪಿ ಅಂತೂ ನನ್ನ ತುಂಬ ಚೆನ್ನಾಗೇ ಬಂದು ಒಂಥರ ಸೆಂಡ್ ಆಫ್ ಕೊಡ್ತಾ ಇತ್ತು. ಅದ್ರ ಹೆಸರು ಬಂದು ಸೀತಾ. ಬಟ್ ನಾನು ಪಪ್ಪಿನ ಸಾಕಿದ್ದೆ. ಅದರಿಂದ ನಾನು ಎಲ್ಲೇ ಯಾವುದೇ ನಾಯಿ ಕಾಣಿಸಿದ್ರು ಪಪ್ಪಿ ಅಂತಲೇ ಕರಿತೀನಿ. ತುಂಬ ಚೆನ್ನಾಗಿ ಬಂದು ನನಗೆ ಹತ್ಬಿಟ್ಟಿದ್ಯಾ ನೀನು ಅನ್ನೋ ಥರನೂ ಏನೋ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇತ್ತು. ಮತ್ತು ಅದನ್ನು ಕಾರೊಳಗಡೆನೂ ಎತ್ತಿಟ್ಕೊಂಡೆ. ಅದಂತೂ ನಾನು ಬಿಟ್ಟು ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಆದರೂ ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳಿಬಿಟ್ಟು ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ನಾವು ಮತ್ತೆ ನಮ್ಮ ಮನೆಗೆ ಅಂತ ರಿಟರ್ನ್ ಆದರೆ, ಬರೋ ಟೈಮಲ್ಲಿ ಕರ್ಗನೂ ಸಹ ಕರ್ಗಮ್ಮನ್ನ ನೋಡಿಕೊಂಡು ಬಂದ್ರಿ. ಸೊ ಆಲ್ಮೋಸ್ಟ್ ನಾವು ಮನೆಗೆ ರೀಚ್ ಆಗೋಷ್ಟೊಳಗೆ 11:30 ಟೈಮ್ ಆಗಿತ್ತು. ಈ ರೀತಿ ಈಶಾ ಕಂಪ್ಲೀಟ್ ಆದಮೇಲೆ ನಮ್ಮ ರಿಲೇಟಿವ್, ಅದೇ ರೀತಿ ನಮ್ಮ ಸ್ಟೂಡೆಂಟ್ ಮನೆಯೂ ಸಹ ಅವ್ರ ಮನೇಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ರೀಚ್ ಆದೆ. ಸೊ ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೆ ಭೇಟಿ ಆಗೋಣ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ವೀಡಿಯೋಸ್ ನೋಡ್ತಾ ಇರುವಂತಹ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಧನ್ಯವಾದಗಳು. Thank you.